ಹಾಯ್ ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಬ್ಲೌಸು ಬೋಟ್ ನೆಕ್ ಡಿಸೈನು ಮತ್ತು ಬೋಟ್ ನೆಕ್ಕು ಸ್ಟಿಚಿಂಗ್ ಆ್ಯಂಡ್ ಕಟ್ಟಿಂಗನ್ನು ಹೇಳ್ಕೊಡ್ತೀನಿ. ಇಷ್ಟ ಇದ್ದರೆ ನೋಡಿ. ಹಾಗೆ ಮೊದಲಿದ್ದನ್ನು ಬರೆದಿಟ್ಕೋಬೇಕು ಅಳತೆನ. ಇದ್ರದ್ದು ಬ್ಲೌಸಿನ ಉದ್ದ ಹದಿಮೂರು ಇಂಚಿದೆ, ಹದಿಮೂರಕ್ಕೆ ಒಂದು ಇಂಚನ್ನು ಆ್ಯಡ್ ಮಾಡಬೇಕು. ನಂತರ ಈ ಬ್ಲೌಸಿನ ಅಗಲ ಮುಂದ್ಗಡೆಯಿಂದ ತಗೋಬೇಕು. ಈ ರೀತಿ ಒಂಬತ್ತು ಇಂಚಿದೆ, ಅದು ಕೂಡ ಅದಕ್ಕೆ ಎರಡು ಇಂಚನ್ನು ಆ್ಯಡ್ ಮಾಡಿ ಬರೆದಿಟ್ಕೋಬೇಕು. ಅಂದರೆ ಕಟಿಂಗ್ ಮಾಡುವಾಗ ಈಸಿ ಆಗಿಬಿಡುತ್ತೆ. ಹಾಗೆ ಈ ಬ್ಲೌಸಿನ ಶೋಲ್ಡರ್ ಮುಖ್ಯ ಬೋಟ್ ನೆಕ್ಕಿಗೆ. ಇದನ್ನು ಸ್ಟ್ರೇಟಾಗಿ ಇಟ್ಕೋಬೇಕು, ಯಾವುದೇ ರೀತಿಲಿ ಎಳೆಯೋದು ಎಲ್ಲ ಮಾಡಬಾರ್ದು. ಹದಿಮೂರು ಇಂಚಿದೆ. ನಂತರ ನಾವು ಅಲ್ಲಿ ಕಟಿಂಗ್ ಮಾಡುವಾಗ ಹದಿನಾಲ್ಕು ಇಂಚು ಅಂದರೆ ಏಳು ಇಂಚು ಇಟ್ಕೋಬೇಕಾಗತ್ತೆ. ಏಳು ಅಂದರೆ ಹದಿನಾಲ್ಕು ಇಂಚು ಬರುತ್ತೆ. ಇದು ಎರಡು ಇಂಚಿದೆ. ಎರಡು ಇಂಚಿಗೆ ಒಂದು ಇಂಚನ್ನೇ ಆ್ಯಡ್ ಮಾಡಿ ಮೂರು ಇಂಚನ್ನು ಮೂರು ಇಂಚು ಇಡಬೇಕು. ಎಲ್ಲವೂ ಬರೆದಿಟ್ಕೋಬೇಕು. ಹಾಗೆ ಬೋಟಿನ ಉದ್ದ ಮೂರು ಇಂಚಿದೆ. ಇದು ನಾವು ಕಟಿಂಗ್ ಮಾಡುವಾಗ ಮೂರುವರೆ ಇಂಚು ಇಟ್ಕೋಬೇಕು. ಇದು ಇಷ್ಟೇ, ಮತ್ತು ತುಂಬ ಡೀಪೆಲ್ಲ ಬರಬಾರ್ದು, ಬೋಟ್ ನೆಕ್ ಆಗಲ್ಲ, ರೌಂಡ್ ನೆಕ್ ಆಗಿಬಿಡತ್ತೆ. ಹಾಗೆ ಈ ಡಿಸೈನ್ ಕೆಳಗಡೆ ಉದ್ದ ಎಷ್ಟು ಹತ್ತು ಇಂಚಿದೆ, ನಾನು ಹತ್ತುವರೆ ಇಂಚನ್ನು ಇಡಬೇಕಾಗತ್ತೆ ಕಟಿಂಗ್ನಲ್ಲಿ. ನಂತರ ಕೆಳಗಡೆ ಡೀಪ್ ಇದೆ ನೋಡಿ, ಅದು ಮೂರುವರೆ ಇಂಚಿದೆ. ಮೂರುವರೆಗೆ ಒಂದು ಅರ್ಧ ಇಂಚು ಒಂದು ಇಂಚು ನೋಡಿ ಇಡಬೇಕು. ಡೀಪಿಗೆ ಸ್ವಲ್ಪ ಜಾಸ್ತಿ ಹೋದರೂ ಪರವಾಗಿಲ್ಲ. ನಂತರ ಕೈ ತೋಳಿನ ಸುತ್ತಳತೆ ಎಂಟು ಇಂಚಿದೆ, ಅವೆಲ್ಲವೂ ಬರೆದಿಟ್ಕೋಬೇಕು. ನಂತರ ಈ ಹೋಲ್ ಇದೆ ನೋಡಿ, ಹಾಲು ಅದು ಮೂರು ಇಂಚಿದೆ ಅಗಲ, ಅಂದರೆ ಒಂದೂವರೆ ಇಂಚು ಇಟ್ಕೊಂಡ್ರೆ ಸರಿ ಬರುತ್ತೆ, ಆಯ್ತಲ್ವ. ಈ ಬೋಟ್ ನೆಕ್ಕಿಗೆ ಮುಂದ್ಗಡೆ ಬೋಟ್ ನೆಕ್ಕು ಕೂಡ ಮಾಡ್ಬೋದು, ರೌಂಡ್ ನೆಕ್ಕು, ವಿ ಶೇಪು ಯಾವ್ದು ಬೇಕೋ ಅದನ್ನು ನಾವು ಮಾಡ್ಬೋದು. ಬೋಟ್ ನೆಕ್ ಇಟ್ಟರೂ ಚೆನ್ನಾಗಿರುತ್ತೆ, ಆದರೆ ಅದು ನೆಕ್ ಅಗಲ ಅಷ್ಟೇ ಇಡಬೇಕಾಗತ್ತೆ. ಮುಂದ್ಗಡೆ ನೆಕ್ ಅಗಲೂ ಅಷ್ಟೇ ಇಟ್ಕೋಬೇಕು, ಇಲ್ಲಾಂದರೆ ಸರಿಯಾಗಲ್ಲ. ಹಾಗೆ ಇದಕ್ಕೆ ಹದಿಮೂರು ಪ್ಲಸ್ ಒಂದು ಹದಿನಾಲ್ಕು ಇಂಚು, ಅಗಲ ಒಂಬತ್ತು ಪ್ಲಸ್ ಎರಡು ಹೀಗಿಟ್ಟೆ. ನಂತರ ಶೋಲ್ಡರಿಗೆ ನಾನು ಇಲ್ಲಿ ಏಳು ಇಂಚನ್ನು ಇಟ್ಟೆ. ಹಾಗೆ ಅಲ್ಲಿ ಕೈ ಶೋಲ್ಡರ್ ಇದೆ, ಅದು ಎರಡು ಪ್ಲಸ್ ಒಂದು ಮೂರು ಇಂಚಿಗೆ ಇಟ್ಕೊಂಡೆ. ನನಗೆ ಆ ಕಡೆ ಒಂದು ಬೋಟು ರೆಡಿ ಆಗುತ್ತೆ, ಮೂರುವರೆ ಇಂಚು ಸಿಕ್ತು ಅಲ್ಲಿ. ನಂತರ ಕೆಳಗಡೆ ಬೋಟ್ ಡೀಪು ಮೂರುವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡೆ. ಹಾಗೆ ಆಕಾರವನ್ನು ಮಾಡಿಕೊಂಡೆ, ಬೋಟ್ ನೆಕ್ಕಿನ ಆಕಾರ ರೆಡಿ ಆಯಿತು. ಹಾಗೆ ಕೈ ತೋಳಿನ ಸುತ್ತಳತೆ ಎಂಟು ಇಂಚು ಬೇಕು, ಆರೂವರೆ ಇಂಚಿಗೆ ಮಾರ್ಕ್ ಮಾಡಿ ಅಲ್ಲಿ ಎಂಟು ಇಂಚು ನನಗೆ ಅಲ್ಲಿ ಸಿಕ್ತು. ನಂತರ ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಅಡ್ಜಸ್ಟ್ ಮಾಡ್ಬೋದು. ಹಾಗೆ ಇಲ್ಲಿ ಉದ್ದ ಡೀಪ್ ಉದ್ದ ಹತ್ತು ಇಂಚು ಹತ್ತುವರೆ ಇಂಚಿಗೆ ಈ ರೀತಿ ಇಟ್ಕೊಂಡೆ. ನಂತರ ಮಾರ್ಕ್ ಮಾಡಿದೆ. ಮಧ್ಯೆ ಹೋಲಿಗೆ ಒಂದೂವರೆ ಇಂಚನ್ನು ಇಟ್ಟು ಆಕಾರ ಕೊಟ್ಕೊಂಡೆ. ಮಧ್ಯದಲ್ಲಿ ನಿಮ್ಗೆ ಸ್ವಲ್ಪ ಬೇರೆ ಶೇಪ್ ಬೇಕು ಅಂದರೂ ಕೂಡ ಮಾಡ್ಬೋದು, ಸ್ವಲ್ಪ ಉದ್ದ ಬೇಕು ಅಂದರೂ ಕೂಡ ಮಾಡ್ಬೋದು, ಹೇಗೆ ಬೇಕು ಹಾಗೆ ಮಾಡ್ಕೋಬೋದು. ಕೆಳಗಡೆ ಡೀಪು ನಾಲ್ಕು ಇಂಚು ಇಟ್ಕೊಂಡೆ, ಮೂರು ಇಂಚಿತ್ತು ನಾಲ್ಕು ಇಂಚು, ಅದು ಸ್ವಲ್ಪ ನಿಮ್ಗೆ ಹೆಚ್ಚು ಕಡಿಮೆ ಬೇಕು ಅಂದರೆ ಮಾಡ್ಬೋದು. ಹಾಗೆ ಟಕ್ಸಿಗೆ ನಾಲ್ಕು ಇಂಚು ಈ ರೀತಿ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಹಾಗೆ ಈಗ ಕಟ್ ಮಾಡ್ಕೊಳ್ಳೋಣ. ಮೊದಲು ಲೈನಿಂಗ್ ಬಟ್ಟೆ ಯಾವಾಗಲೂ ಚೆನ್ನಾಗಿರೋ ಬಟ್ಟೆನೇ ತಗೋಬೇಕಾಗತ್ತೆ. ಲೈನಿಂಗ್ ಬಟ್ಟೆ ಇಲ್ಲ ಅಂದರೆ ಏನಾಗುತ್ತೆ ಗೊತ್ತಾ, ಅದು ಒಂದು ರೀತಿ ಡೊಂಕು ಡೋರೆ ಆಗಿಬಿಡತ್ತೆ ಬ್ಲೌಸು, ಚೆನ್ನಾಗಿ ಬರಲ್ಲ, ಕಟ್ಟಿಂಗು ಕೂಡ ಚೆನ್ನಾಗಿರಲ್ಲ, ಸ್ಟಿಚಿಂಗು ಚೆನ್ನಾಗಿರಲ್ಲ. ಈ ರೀತಿ ಕಟ್ಟಿಂಗನ್ನು ಮಾಡ್ಕೋಬೇಕು. ಯಾವಾಗಲೂ ಲೈನಿಂಗು ಕಟ್ಟಿಂಗು ಮೇನು, ಅದು ಚೆನ್ನಾಗಿ ಬಂತು ಅಂದರೆ ಬ್ಲೌಸು ಚೆನ್ನಾಗಿ ಇರುತ್ತೆ. ಕಟ್ಟಿಂಗು ಕೂಡ ಆಯ್ತಲ್ವ. ಹಾಗೆ ಇದಕ್ಕೆ ನಾವು ಈಗ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಅಂದರೆ ನಂತರ ಜಾಯಿಂಟ್ ಮಾಡುವಾಗ ಅದೇ ಮಾರ್ಕಿಗೆ ತಂದು ಜಾಯಿಂಟ್ ಮಾಡ್ಬೋದಲ್ವ. ಈ ರೀತಿ ಕಟ್ಟಿಂಗು ರೆಡಿ ಮಾಡ್ಕೋಬೇಕು. ನಂತರ ಇದ್ರದ್ದು ಮೇಲ್ಗಡೆ ಬ್ಲೌಸ್ ಬಟ್ಟೆನೂ ಕೂಡ ಸ್ವಲ್ಪ ಜಾಸ್ತಿ ಇಟ್ಟೆ ಕಟ್ ಮಾಡಬೇಕು. ಬ್ಲೌಸ್ ಬಟ್ಟೆನ ಇಷ್ಟೇ ಇಡಬಾರ್ದು, ಸುತ್ತಲೂ ಸ್ವಲ್ಪ ಒಂದೊಂದು ಅರ್ಧ ಅರ್ಧ ಇಂಚು ಜಾಸ್ತಿ ಇಟ್ಕೊಂಡು ಕಟ್ಟಿಂಗ್ ಮಾಡಿ ರೆಡಿ ಇಟ್ಕೋಬೇಕು ಸ್ಟಿಚಿಂಗಿಗೆ. ಈಗ ಸ್ಟಿಚಿಂಗ್ ಮಾಡೋಣ. ಮೊದಲು ನಾವು ಈ ಹೋಲ್ ಇದೆ ನೋಡಿ, ಇದಕ್ಕೆ ಕೆನೋಸಿಂದ ಒಂದು ಕೆನೋಸಿಂದ ಮಾಡ್ಕೋಬೇಕು, ಇಲ್ಲಾಂದ್ರೆ ಅದು ಗಟ್ಟಿ ನಿಲ್ಲಲ್ಲ, ಅಷ್ಟೇನು ಲುಕ್ಕಾಗಿ ಕಾಣಲ್ಲ. ಈ ರೀತಿ ಇಟ್ಟು ಒಂದು ಮಾರ್ಕ್ ಮಾಡಿ ಕೆನೋಸ್ ಆಕಾರ ಮಾಡಿ, ನಮ್ಗೆ ಕೆನೋಸ್ ಪೀಸ್ ಬೇಕಲ್ವ, ಈ ರೀತಿ ಪೀಸನ್ನು ತೆಗೆದು ಜಾಯಿಂಟ್ ಮಾಡಬೇಕಾಗತ್ತೆ. ಇದೆಲ್ಲ ಸುತ್ತಲೂ ಈ ರೀತಿ ಕಟ್ ಮಾಡ್ಕೋಬೇಕು. ಇಷ್ಟು ಕೆನೋಸ್ ನಮಗೆ ಬೇಕು. ಈಗ ಮಧ್ಯೆ ಹೋಲ್ ಇದೆಯಲ್ವ, ಅದನ್ನು ಈಗ ಬಟ್ಟೆ ಮೇಲೆ ಇಟ್ಟು ಸ್ಟಿಚ್ ಮಾಡಿ ರೆಡಿ ಮಾಡಬೇಕು. ಕೆನೋಸ್ ಹಾಕಿಲ್ಲ ಅಂದರೆ ಅದು ಚೆನ್ನಾಗಿರಲ್ಲ, ಅಂದರೆ ಚೆನ್ನಾಗಿ ಬರಲ್ಲ, ಸ್ಟ್ರೇಟಾಗಿ ನಿಲ್ಲಲ್ಲ ಬ್ಲೌಸು. ಈ ರೀತಿ ಬ್ಲೌಸಿಗೆ ಕೆನೋಸ್ ಹಾಕಲೇಬೇಕು. ಹಾಗೆ ನಾನೀಗ ಲೈನಿಂಗಿಗೆ ಒಳಗಡೆ ಬರುವ ಹಾಗೆ, ಅಂದರೆ ಬ್ಲೌಸು ಮತ್ತು ಲೈನಿಂಗು ಅದರದ್ದು ಮಧ್ಯೆ ಬರಬೇಕು, ಆ ರೀತಿ ಸ್ಟಿಚಿಂಗ್ ಮಾಡ್ಕೋತೀನಿ. ಅದರದ್ದು ಸುತ್ತಲೂ ಸ್ಟಿಚಿಂಗನ್ನು ಮಾಡಬೇಕು. ಹಾಗೆ ಅದರದ್ದು ಪಕ್ಕದಲ್ಲೂ ಸ್ಟಿಚಿಂಗ್ ಮಾಡ್ಬೋ ಮಾಡಬೇಕಾಗತ್ತೆ. ಅಂದರೆ ಎದ್ದು ನಿಂತ್ಕೊಳ್ಳೋದು ಎಲ್ಲ ಆಗಬಾರ್ದು. ಸ್ಟಿಚಿಂಗ್ ಆಯ್ತಲ್ವ, ಮಧ್ಯದಲ್ಲಿ ಈ ರೀತಿ ಕಟ್ ಮಾಡಿ ತೆಗೆದು ಬಿಡ್ತೀನಿ. ಆವಾಗ ನನಗೆ ಬ್ಲೌಸ್ ಬಟ್ಟೆನೂ ಇದ್ರ ಮೇಲಿಟ್ಟು ಸ್ಟಿಚಿಂಗ್ ಮಾಡ್ಬೋದು. ಆಯಿತು ನೋಡಿ, ಇದು ರೆಡಿ ಆಯಿತು. ಹಾಗೆ ಇದು ಒಳಗಡೆ ಬರಬೇಕು, ಕೆನ್ವಾಸ್ ಬಟ್ಟೆ ಒಳಗಡೆ, ಇದು ಹೊರಗಡೆ ಹೇಗಿಟ್ಟು ನಾವು ಒಂದ್ಸಲ ನೋಡಬೇಕಾಗತ್ತೆ. ಇಲ್ಲಾಂದರೆ ಹೊರಗಡೆ ಯಾವತ್ತೂ ಕೆನ್ವಾಸ್ ಬಟ್ಟೆ ಬರಬಾರ್ದು, ಬ್ಲೌಸ್ನ ಒಳಗಡೆ ಇರಬೇಕು. ಆಯ್ತಲ್ವ? ಈಗ ಒಂದ್ಸಲ ನಾನು ಈಗ ಸ್ಟಿಚಿಂಗ್ ಮಾಡ್ಕೋತೀನಿ. ಇದು ಪೈಪಿಂಗ್ ಮಾಡೋ ಮಾಡೋದ್ರಿಂದ ಉಲ್ಟಾ ಪಲ್ಟಾ ಮಾಡುವ ಹಾಗಿಲ್ಲ. ಅದಕ್ಕೆ ನಾವು ಈಗ ಸಾದಾ ಬ್ಲೌಸು ಸ್ಟಿಚ್ ಮಾಡ್ತೀವಲ್ವ, ಹಾಗೆ ನಾವು ಸ್ಟಿಚ್ ಮಾಡ್ಕೋಬೇಕು. ಎಲ್ಲ ಕಡೆ ಸ್ಟಿಚ್ ಮಾಡಿಕೊಂಡೆ. ನಂತರ ಇದ್ರದ್ದು ಬ್ಲೌಸಿನ ಹೊರಗಡೆ ಬಟ್ಟೆ ಇದೆ ನೋಡಿ, ಅದು ಕೂಡ ನಾನು ಈ ರೀತಿ ಕಟ್ ಮಾಡಿಕೊಂಡೆ. ಯಾಕಂದರೆ ಪೈಪಿಂಗ್ ಮಾಡಬೇಕು. ಈಗ ನಾವು ಸಾದಾ ಬ್ಲೌಸೆಲ್ಲ ಹೊಲಿತೀವಿ ನೋಡಿ, ಆ ರೀತಿ ರೆಡಿ ಆಯಿತು ಹಿಂದ್ಗಡೆ. ಇದಕ್ಕೀಗ ಪೈಪಿಂಗ್ ಮಾಡೋದು, ಮಧ್ಯೆ ಇದೆಯಲ್ವ, ಪೈಪಿಂಗ್ ಮಾಡೋದು ಸ್ವಲ್ಪ ಟೈಮ್ ತಗೊಳತ್ತೆ, ಆದರೂ ತುಂಬ ಚೆನ್ನಾಗಿ ಮಾಡ್ಬೋದು. ಪೈಪಿಂಗ್ ಮಾಡಬೇಕಾಗತ್ತೆ. ಈ ರೀತಿ ಕಲರ್ ಕಾಂಬಿನೇಷನ್ ಇದ್ದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಯಾವುದೇ ರೀತಿಯ ಲೇಸು ಏನು ಬೇಡ.
ಹಾಗೆ ಈ ರೀತಿ ಒಂದು ಚಿಕ್ಕದಾಗಿ ಫೋಲ್ಡ್ ಮಾಡಿ ಸುತ್ತಲೂ ಸ್ಟಿಚಿಂಗ್ ಮಾಡ್ತಾ ಬರಬೇಕು. ನೀವು ನೋಡಿ ಈ ವಿಡಿಯೋ ಅರ್ಥ ಆಗಿಲ್ಲ ಅಂದರೆ ಇನ್ನೊಮ್ಮೆ ನೋಡಿ, ತುಂಬಾ ಈಸಿ ಇದೆ. ಈಗ ಪೈಪಿಂಗ್ ಮಾಡೋದು ಅಷ್ಟೇ, ಈಗ ರೌಂಡ್ ಶೇಪಲ್ಲಿ ಇದ್ದಾಗ ಪೈಪಿಂಗ್ ಮಾಡೋದು ಅದು ಕೂಡ ತುಂಬಾ ಈಸಿ ಇದೆ. ನಾನು ಹೇಳ್ತೀನಿ, ಈ ಸೈಡು ನಾನು ಸ್ವಲ್ಪ ಫೋಲ್ಡ್ ಮಾಡಿ ಸ್ಟಿಚಿಂಗ್ ಮಾಡಿದ್ನಲ್ವ, ಹಾಗೆ ಆ ಲಾಸ್ಟ್ ಪಾಯಿಂಟಿಗೆ ಹೋಗಿ ಸೇರಿಸ್ತೀನಿ ನಾನು. ಆಯಿತು, ಅಲ್ಲೂ ಚಿಕ್ಕದಾಗಿ ಫೋಲ್ಡ್ ಮಾಡಿದೆ. ಹಾಗೆ ಫೋಲ್ಡ್ ಮಾಡಿ ಮತ್ತೇನು ಜಾಯಿಂಟ್ ಏನು ಮಾಡಬಾರ್ದು, ಹಾಗೆ ಸುಮ್ಮನೆ ಬಿಡಬೇಕು. ನಂತರ ಅದು ಉಲ್ಟಾ ಮಾಡಿ ಸ್ಟಿಚ್ ಮಾಡುವಾಗ ತುಂಬ ಬಟ್ಟೆ ಹೊರಗೆ ಬರಬಾರ್ದಲ್ವ, ಅದಕ್ಕೆ ಕಟ್ ಮಾಡ್ಕೋಬೇಕಾಗತ್ತೆ ಸುತ್ತಲೂ. ನಂತರ ಈ ರೀತಿ ರೌಂಡ್ ಶೇಪ್ ಇರೋದ್ರಿಂದ ಸಣ್ಣ ಸಣ್ಣ ಮಾರ್ಕ್ ಮಾಡಿ ಇಟ್ಕೋಬೇಕು. ಅಂದರೆ ಅಲ್ಲಿ ಏನು ಯಾವುದೇ ರೀತಿ ತೊಂದರೆ ಆಗಬಾರ್ದಲ್ವ ರೌಂಡ್ ಶೇಪ್ ಕೊಡಲಿಕ್ಕೆ. ಜಾಸ್ತಿ ಇದ್ದ ಬಟ್ಟೆಯನ್ನು ಸೈಡಿಂದೆಲ್ಲ ತೆಕ್ಕೋಬೇಕು. ನಂತರ ನಮಗೆ ಪೈಪಿಂಗಿಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನಾವು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿದಾಗ ಏನಾಗುತ್ತೆ ಗೊತ್ತಾ, ನಮ್ಗೆ ಪೈಪಿಂಗ್ ಎಷ್ಟು ಅಳತೆ ಬೇಕು ಅಷ್ಟು ದೊಡ್ಡದು, ಚಿಕ್ಕದು ಮಾಡ್ಬೋದು ದೊಡ್ಡದು ಮಾಡ್ಬೋದು. ಆ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ನಂತರ ಅದನ್ನು ಕಟ್ ಮಾಡಿ ತೆಗಿಬೇಕು, ಹೊರಗಡೆ ಬಂದು ಬಿಡಬಾರ್ದು. ನಾವು ಪೈಪಿಂಗ್ ಮಾಡ್ತೀವಲ್ವ, ಆ ಬಟ್ಟೆ ಹೊರಗಡೆ ಬಂತು ಅಂದರೆ ಅದು ಒಂದು ರೀತಿ ಕಾಣುತ್ತೆ, ತುಂಬ ಸ್ವಲ್ಪನೂ ಚೆಂದ ಕಾಣಲ್ಲ. ಅದಕ್ಕೆ ಅದನ್ನು ನಾವು ಜಾಸ್ತಿ ಇರೋದನ್ನು ನಿಧಾನವಾಗಿ ಕಟ್ ಮಾಡಬೇಕು. ಮತ್ತು ಅದು ರೌಂಡ್ ಶೇಪ್ ಇದೆಯಲ್ವ, ಒಂದು ರೀತಿ ಕೋಳಿ ಮೊಟ್ಟೆ ಆಕಾರದಲ್ಲಿ ಬರುತ್ತೆ ಅದು. ಅದಕ್ಕೆ ಸುತ್ತಲೂ ಸಣ್ಣ ಸಣ್ಣದಾಗಿ ಕಟ್ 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 ಮಾಡ್ತಾ ಹೋಗಬೇಕು, ಆವಾಗ ಅದು ರೌಂಡಾಗಿ ಬರುತ್ತೆ. ಆಯಿತು ನೋಡಿ, ಈಗ ನಾನು ಇದು ಜಾಸ್ತಿ ಇದ್ದ ಬಟ್ಟೆನ ಎಲ್ಲ ತೆಗಿತೀನಿ, ಅದು ಹೊರಗೆ ಬರಬಾರ್ದು ಅಂತ. ಪೈಪಿಂಗ್ ಮಾಡಿದಾಗ ಹೊರಗಡೆ ಕಾಣಬಾರ್ದು, ಒಳಗಡೆನೇ ಇದ್ದು ಸರಿಯಾಗಿ ಬರುತ್ತೆ ಪೈಪಿಂಗು. ಇಲ್ಲಿ ಸ್ವಲ್ಪ ನಾವು ಸರಿಯಾಗಿ ಮಾಡ್ಕೋಬೇಕು. ನಂತರ ಇದು ಎರಡು ನಾನು ಹೇಳಿ ಫೋಲ್ಡ್ ಮಾಡಿ ಸ್ಟಾರ್ಟಿಂಗ್ ಸ್ಟಿಚ್ ಮಾಡಿದ್ನಲ್ವ ಇಲ್ಲಿ ಪೈಪಿಂಗ್ ಬಟ್ಟೆಗೆ, ಅದನ್ನು ಎರಡು ಸೇರಿ ನಾವು ಉಲ್ಟ ಮಾಡಿ ಈಗ ಸರಿಯಾಗಿ ಪೈಪಿಂಗನ್ನು ಮಾಡಬೇಕು. ತುಂಬಾ ಈಸಿ ಇದೆ ಗೊತ್ತಾ, ಒಂದು ಸಲ ಸರಿಯಾಗಿ ಅರ್ಥ ಮಾಡ್ಕೊಬಿಟ್ರೆ ಅದನ್ನು ನಾವು ಸರಿ ಫೋಲ್ಡ್ ಮಾಡಬೇಕು. ಹೇಗೆ ಗೊತ್ತಾ, ಅದು ಫೋಲ್ಡ್ ಮಾಡುವಾಗ ಅದು ಹೊರಗಡೆ ಬರಬಾರ್ದು ಬಟ್ಟೆ, ಅದ್ರ ಒಳಗಡೆನೇ ಇರಬೇಕು. ಆಯಿತು, ಒಂದು ಸ್ಟಿಚ್ ಆಯಿತು. ನಂತರ ಅದ್ರ ಪಕ್ಕದಲ್ಲೇ ಪಕ್ಕದಲ್ಲೇ ಇನ್ನೊಂದು ಸ್ಟಿಚ್ಚು ಹಾಕಬೇಕು. ಆವಾಗ ಏನಾಗುತ್ತೆ ಗೊತ್ತಾ, ಗಟ್ಟಿ ನಿಂತ್ಕೊಂಡು ಇರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಐರನ್ ಮಾಡಿದಾಗ ಅದು ತುಂಬ ಚೆಂದ ಕಾಣುತ್ತೆ. ಹಾಗೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಸ್ಟಿಚ್ಚನ್ನು ಹಾಕ್ತಾ ಇದ್ದೀನಿ. ಪೈಪಿಂಗು ರೆಡಿ ಆಯಿತು. ಗೊತ್ತಿರ್ ಗೊತ್ತಿರುವವರಿಗೆ ಗೊತ್ತಿರುತ್ತೆ ಪೈಪಿಂಗ್ ಮಾಡೋದು. ಪೈಪಿಂಗ್ ಮಾಡೋದು ಕೂಡ ತುಂಬಾ ಈಸಿ ಇದೆ, ಯಾವುದೇ ರೀತಿ ಗಲೀಜಾಗಿ ಕಾಣಬಾರ್ದು, ಹಾಗೆ ಮಾಡಬೇಕಾಗತ್ತೆ. ಅಂದರೆ ಅದು ಪೈಪಿಂಗ್ ಅಂದರೆ ಅದು ಒಳಗಡೆನೇ ಎಲ್ಲವೂ ಇರಬೇಕು. ನಾವು ಜಾಯಿಂಟ್ ಕೊಟ್ಟೇ ಇರ್ತೀವಿ ನೋಡಿ, ಅದು ಅದ್ರ ಒಳಗಡೆ ಇರಬೇಕು, ಹೊರಗಡೆ ಎಲ್ಲೂ ಕಾಣಬಾರ್ದು, ಬರಬಾರ್ದು. ಆ ರೀತಿ ಪೈಪಿಂಗ್ ಮಾಡಬೇಕು. ನೋಡಿ ಈ ರೀತಿ ರೆಡಿ ಆಯಿತು. ನೋಡಿ ರೆಡಿ ಆಯ್ತಲ್ವ, ಸ್ವಲ್ಪ ಹೊರಗಡೆ ಬಟ್ಟೆನೇ ಬಂದಿಲ್ಲ. ಪೈಪಿಂಗ್ ಅಂತೂ ರೆಡಿ ಆಯಿತು. ಇದು ಐರನ್ ಮಾಡಿದಾಗ ಸರಿಯಾಗಿ ನಿಂತ್ಕೊಬಿಡತ್ತೆ. ಕೆನೋಸ್ ಹಾಕಿದ್ನಲ್ಲ ಅದಕ್ಕೆ ಇದು ಚೆನ್ನಾಗಿ ನಿಂತ್ಕೊಬಿಡತ್ತೆ. ಅಂದರೆ ಇದು ಸ್ವಲ್ಪ ತೆಳ್ಳಗಿದೆ ಬಟ್ಟೆ, ಆದರೂ ತುಂಬಾ ಚೆನ್ನಾಗಿ ಬಂತು. ಹಾಗೆ ಇಲ್ಲಿ ನೆಕ್ಕಿಗೆ ಬೋಟ್ ನೆಕ್ ಅಲ್ವ ಮೇಲ್ಗಡೆ, ಇಲ್ಲೂ ಅಷ್ಟೇ ನಾನು ಇದೇ ಬಟ್ಟೆಯಿಂದ ಈ ರೀತಿ ಸಣ್ಣದಾಗಿ ಕಟ್ ಕಟ್ ಮಾಡಬೇಕು. ರೌಂಡ್ ಶೇಪು ಬಂದಿದೆ ನೋಡಿ ಅಲ್ಲಿ, ಅಂದರೆ ಅದು ಸರಿಯಾಗಿ ನಿಂತ್ಕೋಬೇಕು, ಇಲ್ಲಾಂದರೆ ಪೈಪಿಂಗ್ ಸರಿ ಬರಲ್ಲ. ಅದಕ್ಕೆ ಈ ರೀತಿ ಜಾಯಿಂಟ್ ಮಾಡಿ ನಮ್ಗೆ ಎಷ್ಟು ಬೇಕು ಅಷ್ಟನ್ನು ಫೋಲ್ಡ್ ಮಾಡಬೇಕು. ಎಷ್ಟು ದೊಡ್ಡ ಪೈಪಿಂಗ್ ಮಾಡ್ತೀವಿ ಎಷ್ಟು ದೊಡ್ಡದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ನಂತರ ಅಲ್ಲೂ ಅಷ್ಟೇ ಎಷ್ಟು ಒಳಗಡೆ ನಿಲ್ಲಬೇಕು ಅಷ್ಟೇ ಇಟ್ಕೋಬೇಕು ಬಟ್ಟೆನ, ಉಳಿದ ಬಟ್ಟೆಯನ್ನು ಕಟ್ ಮಾಡಿ ತೆಗಿಬೇಕು. ಒಳಗಡೆ ನಾವು ಫೋಲ್ಡ್ ಮಾಡಿದಾಗ ಅದು ಒಳಗಡೆ ನಿಲ್ಲಬೇಕಲ್ವ ಪೈಪಿಂಗ್ ಮಾಡಿದಾಗ. ಪೈಪಿಂಗ್ ರೆಡಿ ಆಗ್ತಾ ಬಂತು ನೋಡಿ. ತುಂಬ ಈಸಿ ಇದೆ ಎಲ್ಲವೂ ಕೂಡ. ಏನು ಒಂದು ಸಲ ಸರಿಯಾಗಿ ಅರ್ಥ ಮಾಡಿಕೊಂಡು ಟ್ರೈ ಮಾಡ್ಕೊಬಿಟ್ರೆ ರೂಢಿ ಆಗಿಬಿಡುತ್ತೆ ಪೈಪಿಂಗ್ ಮಾಡೋದು ಪ್ರತಿಯೊಂದು ಅಷ್ಟೇ. ನೋಡಿ ಈ ರೀತಿ ಒಳಗಡೆ ಬರಬೇಕು, ಹೊರಗಡೆ ಏನು ಕಾಣಬಾರ್ದು. ಹ್ಞೂ ಇದು ಒಂದು ರೀತಿ ಸಿಂಪಲ್ಲಾಗಿ ಲುಕ್ಕಾಗಿ ಕಾಣುತ್ತೆ ಈ ಡಿಸೈನು. ಹಿಂದ್ಗಡೆ ಬೋಟ್ ನೆಕ್ಕು, ಇದರಲ್ಲೇ ನಮ್ಮ ಬೇರೆ ಬೇರೆ ರೀತಿಲೂ ಸ್ಟಿಚ್ ಮಾಡ್ಬೋದು, ತುಂಬ ರೀತಿಲೂ ಮಾಡ್ಬೋದು. ನೋಡಿ ರೆಡಿ ಆಯ್ತಲ್ವಾ, ತುಂಬಾ ಈಸಿ ಇದೆ, ಸಿಂಪಲಾಗಿ ಈಸಿ ಇದೆ ಅಲ್ವಾ. ಬೋಟ್ ನೆಕ್ಕು ರೆಡಿ ಆಯಿತು. ಇದು ಸ್ವಲ್ಪ ದಪ್ಪ ಬಟ್ಟೆ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಕೆಳಗಡೆ ನಾವು ಬೆಲ್ಟ್ ಪಟ್ಟಿ ಕೊಡಬೇಕಲ್ವ, ಅಲ್ಲಿ ಟಕ್ಸ್ ಕೊಟ್ಟು ಬೆಲ್ಟ್ ಪಟ್ಟಿಯನ್ನು ಕೊಟ್ಟಾಗ ನೆಕ್ಕು ರೆಡಿ ಆಯಿತು. ನೋಡಿ ಬೋಟು ಬೋಟ್ ಆಕಾರನೂ ಬಂತು. ಒಂಬತ್ತು ಇಂಚಿನ ಬೋಟು ಇಷ್ಟು ಬರುತ್ತೆ. ಇನ್ನು ಸ್ವಲ್ಪ ದೊಡ್ಡ ಬ್ಲೌಸು ಅಂದರೆ ನೀವು ಸ್ವಲ್ಪ ದೊಡ್ಡ ಶೋಲ್ಡರ್ ದೊಡ್ಡ ಬರುತ್ತಲ್ವ, ಆ ರೀತಿ ಅಳತೆಯನ್ನು ತಗೋಬೇಕಾಗತ್ತೆ. ಇದು ಒಂಬತ್ತು ಇಂಚಿನ ಬ್ಲೌಸು. ಹಾಗೆ ಟಕ್ಸು ಕೊಟ್ಟನಲ್ವ ಹಿಂದ್ಗಡೆ ಟಕ್ಸ್ ಕೊಟ್ಟು ಬೆಲ್ಟ್ ಪಟ್ಟಿ ಕೊಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ಮುಂದ್ಗಡೆ ರೆಡಿ ಮಾಡಿ, ಮುಂದ್ಗಡೆ ಆದರೂ ಅಷ್ಟೇ ಇಷ್ಟೇ ಅಗಲ ಬಂದಿರಬೇಕು, ನೆಕ್ಕಿನ ಅಗಲ ಅಷ್ಟೇ ಅಗಲ ಬಂದು ಸರಿಯಾಗಿ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡಿಕೊಂಡ್ರೆ ಬ್ಲೌಸು ರೆಡಿ ಆಗುತ್ತೆ. ಇದಕ್ಕೆ ಬೇಕು ಅಂದರೆ ಲೇಸು ಕೂಡ ಹಾಕ್ಬೋದು, ಆದರೆ ಲೇಸನ್ನು ಬೇಡ, ಇದು ಈ ರೀತಿ ಇದ್ರೇ ತುಂಬ ಚೆಂದ ಕಾಣುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಈಸಿ ಇದೆ ಬೋಟ್ ನೆಕ್ ಡಿಸೈನನ್ನು ನಾವು ಯಾವ ರೀತಿ ಮಾಡ್ಬೋದು ಅಂತ ತುಂಬಾ ಚೆಂದ ಕಾಣುತ್ತೆ ಗೊತ್ತಾ. ಇದಕ್ಕೆ ಸ್ವಲ್ಪ ಐರನ್ ಮಾಡ್ಕೋಬೇಕು. ತುಂಬ ತೆಳ್ಳಗಿರೋ ಬಟ್ಟೆ ಆದರೂ ಕೂಡ ಬೋಟು ಚೆನ್ನಾಗಿ ಬಂದಿದೆ, ಡಿಸೈನು ಚೆನ್ನಾಗಿದೆ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.